ಗ್ಲೋರಿಯಾ ಎಲಿಜಬೆತ್ರವರು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ನಮ್ಮ ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಇದ್ದರು. ಆ ಕೆಲಸವನ್ನು ನೋಡಿ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಮುಖಂಡರು ಅವರಿಗೆ ಬಾಗಲಗುಂಟೆ ಮಹಿಳಾ ಬ್ಲಾಕ್ ಅಧ್ಯಕ್ಷರಾಗಿ ನೇಮಕ ಮಾಡಿದರು. ಅದರಲ್ಲೂ ಅವರು ಯಶಸ್ವಿಯಾಗಿ ಕೆಲಸ ಮಾಡಿದ್ರು. ನಂತರ ಹೈಕಮಾಂಡ್ ಅದನ್ನು ಗುರುತಿಸಿ ನಮ್ಮ ಅಲ್ಪಸಂಖ್ಯಾತರ ಘಟಕದಿಂದ ಮ ಘಟಕದ ಮುಖಂಡರು ಮತ್ತು ಎಲ್ಲ ನಾಯಕರು ಸೇರಿಕೊಂಡು ಅವರಿಗೆ ಇಂದು ಪ್ರಧಾನಮಂತ್ರಿಗಳ ಫಿಫ್ಟೀನ್ ಫೈನಾನ್ಸ್ ನಾಮನಿರ್ದೇಶನ ಸದಸ್ಯರಾಗಿ ಸರ್ಕಾರದಿಂದ ಆಯ್ಕೆ ಮಾಡಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳು ತಿಳಿ ಅಭಿನಂದನೆಗಳು ಹೇಳ್ತೀನಿ. ಮತ್ತು ಅವರು ಇದೇ ರೀತಿ ಸಾರ್ವಜನಿಕವಾಗಿ ಮತ್ತು ಮತ್ತು ಪಕ್ಷಕ್ಕಾಗಿ, ಬಡವ್ರಿಗಾಗಿ, ಎಲ್ರಿಗಾಗಿ ಎಲ್ರಿಗೋಸ್ಕರ ನ್ಯಾಯಯುತವಾಗಿ ಕೆಲಸ ಮಾಡ್ಕೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ವಿಶೇಷವಾಗಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ನಮ್ಮ ನಿಕಟಪೂರ್ವ ಶಾಸಕರಾದಂಥ ಮಂಜಣ್ಣರವರಿಗೆ, ಕೆ ಸಿ ಅಶೋಕಣ್ಣರವರಿಗೆ, ನಾಗಭೂಷಣ್ ಅವರಿಗೆ, ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಅವರವರಿಗೆ ಮತ್ತು ಎಲ್ಲ ಮುಖಂಡರಿಗೂ ನಾನು ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದರೆ ನಮ್ಮ ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡೋದನ್ನು ಗುರುತಿಸಿ ಇವತ್ತು ಒಂದು ಮಹಿಳೆಗೆ ಈ ಥರ ಸರ್ಕಾರದ ಮಟ್ಟದ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದ ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಏನು ಸರ್ಕಾರ ನನ್ನನ್ನು ಗುರುತಿಸಿ ಪ್ರಧಾನಮಂತ್ರಿ ಹದಿನೈದು ಅಂಶಗಳಲ್ಲಿ ಆಯ್ಕೆ ಮಾಡಿ ನನ್ನನ್ನು ಒಬ್ಬಳು ಮೆಂಬರಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾನು ಮೊದಲು ನನ್ನ ಅಧ್ಯಕ್ಷರಾದ ಸಲೀಂ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಮತ್ತು ನನಗೆ ಬೆನ್ನೆಲುಬಾಗಿದ್ದು ಇವತ್ತಿನವರೆಗೂ ನನ್ನನ್ನು ಮುಂದೆ ಮುನ್ನಡೆಸ್ಕೊಂಡು ಹೋಗಿ ಹೆಚ್ಚೆಚ್ಚು ಕೆಲಸವನ್ನು ಮಾಡೋದಕ್ಕೆ ಬಲ ತುಂಬಿದ್ದಕ್ಕಾಗಿ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಸಲೀಂ ಅಹ್ಮದ್ ಅವ್ರಿಗೆ. ಮತ್ತು ಅದೇ ರೀತಿ ನಮ್ಮ ಕ್ಷೇತ್ರದ ನಾಯಕರಾದಂಥ ಮಂಜಣ್ಣ ಅವ್ರಿಗೂ ಮತ್ತು ನಮ್ಮ ನಾಯಕರಾದ ನಾಗಭೂಷಣ್ ಅವ್ರಿಗೂ ಮತ್ತು ನಮ್ಮ ಮಹಿಳಾ ಅಧ್ಯಕ್ಷರಾದಂಥ ಮೇಡಮ್ ನಾಗಲಕ್ಷ್ಮಿ ಚೌಧರಿ ಅವ್ರಿಗೂ ಮತ್ತು ನನ್ನ ಅಲ್ಪಸಂಖ್ಯಾತರ ಅಧ್ಯಕ್ಷರಾದಂತಹ ಜಬ್ಬರ್ ಸಾಬ್ ಅವ್ರಿಗೂ ಮತ್ತು ಜಮೀರ್ ಸಾಬ್ ಅವ್ರಿಗೂ ನನ್ನನ್ನು ಅಲ್ಪಸಂಖ್ಯಾತರಲ್ಲಿ ಗುರುತಿಸಿ ಈ ಮಹಿಳೆ ಕೆಲಸ ಮಾಡ್ತಾಳೆ ಅಂತ ಹೇಳಿ ನನ್ನನ್ನು ಗುರುತಿಸಿ ಆಯ್ಕೆ ಮಾಡಿದಂತಹ ನಮ್ಮ ಜಮೀರ್ ಅಹಮದ್ ಸರ್ ಅವ್ರಿಗೂ ಧನ್ಯವಾದ ಹೇಳ್ತಾ, ಅದೇ ರೀತಿ ನಮ್ಮ ಅನ್ವರ್ ಸಾಬ್ ಅಂದರೆ ವಕ್ಫ್ ಡೈರೆಕ್ಟರ್ ಆದಂಥ ಅನ್ವರ್ ಸಾಬ್ ಅವ್ರಿಗೂ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾವ ರೀತಿ ಕೆಲಸ ಮಾಡ್ತಿದ್ದೀರಿ?
ಸರ್, ನಾನು ಇದೇನು ನನ್ನ ಕೆಲಸ ಕೊಟ್ಟಿದ್ದಾರೋ ಅದಕ್ಕೆ ನ್ಯಾಯ ಒದಗಿಸಿ, ಅದೇ ರೀತಿ ನನ್ನ ಪ್ರಾಮಾಣಿಕವಾಗಿ ಈ ಎಲ್ಲ ಏನು ಅಲ್ಪಸಂಖ್ಯಾತರಿಗಾಗಲಿ ಪ್ರತಿಯೊಬ್ಬ ಜನಗಳಿಗಾಗಲಿ ನನ್ನ ಏನು ಒಂದು ಇದುವರೆಗೂ ಏನು ಕೆಲಸ ಮಾಡ್ಕೊಂಡು ಬಂದಿದ್ದೀನೋ ಪ್ರಾಮಾಣಿಕವಾಗಿ ಅದೇ ರೀತಿ ಎಲ್ರಿಗೂ ಕೆಲ್ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಲಿಕ್ಕೆ ನಾನು.